AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ದಿನಮಣಿ ಹೇಮರಾಜ್ ಅವರಿಂದಲೇ ಮತ್ತೊಂದು ಸಣ್ಣ ಕಥೆ, ಫಲಿಸಿದ ಪ್ರಾರ್ಥನೆ.
ವನಜ ಹೆಸರಿಗೆ ತಕ್ಕಂತೆ ವನದೇವತೆಯೇ ಸರಿ. ಆಕೆಗೆ ಮರ ಗಿಡ ಬಳ್ಳಿಗಳೆಂದರೆ ಬಲು ಪ್ರೀತಿ. ಮಕ್ಕಳಿಲ್ಲದ ಆಕೆ ತನ್ನ ಮನೆಯ ಅಂಗಳದಿ ತರತರದ ಗಿಡಗಳನ್ನು ಬೆಳೆಸಿ ಮಕ್ಕಳಂತೆ ಜೋಪಾನ ಮಾಡಿ ಅವುಗಳ ಆರೈಕೆ ಮಾಡುತ್ತಿದ್ಲು. ಒಂದಿನ ಅವಳ ಗಂಡನ ಅಣ್ಣಂಗೆ ಹುಷಾರಿಲ್ಲವೆಂಬ ವಾರ್ತೆ ತಿಳಿದು ಕೂಡಲೇ ಊರಿಗೆ ಹೊರಡಬೇಕಾಗಿ ಬಂತು. ಅಲ್ಲ, ನಾನು ಊರಿಗೀಗ ಹೋದರೆ ಗಿಡಬಳ್ಳಿಗಳ ಕತೆ ಏನು? ಹೋದರೆ ಮತ್ತೆ ಹಿಂದಿರುಗಲು ಎಷ್ಟು ದಿನವಾಗುವುದೋ ಏನೋ. ಅಲ್ಲಿಯವರೆಗೆ ನೀರಿಲ್ಲದೆ ಅವುಗಳು ಬದುಕುವುದೇ? ಈಗೇನು ಮಾಡಲಿ ಎಂದು ಚಿಂತಿತಳಾದಳು. ಆದರೆ ಅವಳ ಗಂಡ, ಗಿಡಗಳು ಸತ್ತು ಹೋದರೆ ನರ್ಸರಿಯಿಂದ ಮತ್ತೆ ತಂದು ಬೆಳೆಸ್ಬೋದು, ಆದರೆ ಈಗ ನೀನು ಅಲ್ಲಿಗೆ ಬರದೇ ಇದ್ದರೆ ಅಪವಾದಕ್ಕೀಡಾಗಬೇಕಾಗುತ್ತೆ, ಆಮೇಲೆ ಅದನ್ನು ಮತ್ತೆಂದಿಗೂ ಸರಿಪಡಿಸಲಾಗಲ್ಲ, ಸುಮ್ಮನೆ ಏನು ಹೇಳದೆ ನಡಿ ಎಂದಾಗ ಮತ್ತೇನು ಹೇಳಲು ಸಾಧ್ಯವಾಗದೆ ಹೊರಡಲೇಬೇಕಾಯಿತು. ಹೊರಡುವ ತಯಾರಿ ನಡೆಸುತ್ತಾ ಒಂದು ಕ್ಷಣ ಯೋಚಿಸಿದ ಅವಳು ಕೂಡಲೇ ಪಕ್ಕದ ಮನೆಯವರ ಬಳಿಗೆ ಹೋಗಿ, ರೀ, ನಿಮ್ಮನೆಯಲ್ಲಿ ಕೆಲಸ ಮಾಡೋ ಹೆಂಗಸಿಗೆ ನಮ್ಮನೆಯ ಗಿಡಗಳಿಗೆ ಸ್ವಲ್ಪ ನೀರು ಹಾಕಲು ಹೇಳ್ತೀರಾ? ನಾನು ಬಂದು ಅವ್ರಿಗೆ ಹಣ ಕೊಡ್ತೀನಿ ಎಂದು ಹೇಳಿದ್ಲು. ಅವರು ಅದಕ್ಕೆ ಆಯ್ತು ರೀ, ಅದಕ್ಕೇನಂತೆ, ಹೇಳ್ತೀನಿ ಬಿಡಿ ಎಂದಿದ್ದನ್ನು ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಗಂಡನೊಂದಿಗೆ ಊರಿಗೆ ಹೊರಟ್ಲು. ಒಂದೆರಡು ದಿನ ಕಳೆಯುವಷ್ಟರಲ್ಲಿ ಪಕ್ಕದ ಮನೆಯವರು ಫೋನ್ ಮಾಡಿ, ರೀ, ನಮ್ಮನೆ ಕೆಲಸದವಳು ಗಂಡಂಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಅವಳೀಗ ಕೆಲಸಕ್ಕೆ ಬರ್ತಾ ಇಲ್ಲ ರೀ ಎಂದು ತಿಳಿಸಿದ್ದನ್ನು ಕೇಳಿ ಮತ್ತೆ ತನ್ನ ಗಿಡಗಳ ಬಗ್ಗೆ ಚಿಂತಿತಳಾದಳು. ಅಲ್ಲಿ ಇರಲಾಗದೆ ಇಲ್ಲಿಗೆ ಬರಲಾಗದೆ ಒದ್ದಾಡುವಂಥ ಪರಿಸ್ಥಿತಿ ಅವಳದಾಯಿತು. ದೇವರೇ, ನಿನ್ನ ಪೂಜೆಗೆ ಮುಡುಪಾಗಿರೋ ಹೂ ಗಿಡಗಳನ್ನ ಕಾಪಾಡೋ ಭಾರ ನಿಂದೇ ಎಂದು ಕೈ ಮುಗಿದು ಬೇಡ್ಕೊಂಡ್ಳು. ಮತ್ತೊಂದೆರಡು ದಿನ ಕಳೆಯುವಷ್ಟರಲ್ಲಿ ಭಾವ ಹುಷಾರಾಗಿದ್ದನ್ನು ಕಂಡು ವಾಪಸ್ ತಮ್ಮೂರಿಗೆ ಹೊರಡಲು ಸಿದ್ಧರಾದರು.
ಮನದೊಳಗೇ ದುಃಖಿಸುತ್ತಾ ಬಂದ ವನಜ ಗೇಟನ್ನು ತೆಗೆದು ಒಳಬಂದಾಗ ಗಿಡದ ತುಂಬ ಗುಲಾಬಿ ಹೂಗಳು ತಲೆದೂಗುತ್ತಾ, ಸುಗಂಧರಾಜ ಮಲ್ಲಿಗೆ ಹೂ ಕಂಪು ಬೀರುತ್ತಾ, ಕನಕಾಂಬರ ಉಳಿದ ಹೂಗಳೆಲ್ಲವೂ ನಗು ನಗುತ್ತಾ ಸ್ವಾಗತಿಸಿದ್ದನ್ನು ಕಂಡು ವಿಸ್ಮಯಗೊಂಡಳು. ತನ್ನ ಕಣ್ಣನ್ನೇ ತಾನು ನಂಬದಾದಳು. ಎಲ್ಲವನ್ನು ಮುಟ್ಟಿ ಮುಟ್ಟಿ ಸಂಭ್ರಮಿಸಿದಳು. ಎರಡು ಮೂರು ದಿನದ ಹಿಂದೆ ಅಕಾಲಿಕ ಮಳೆ ಜೋರಾಗಿ ಬಂದಿದ್ದರಿಂದ ಗಿಡಗಳಿಗೇನೂ ಹಾನಿಯಾಗದೆ ಎಲ್ಲವೂ ನಳನಳಿಸುವಂತಾಗಿದ್ದು ಎಂಬುದನ್ನು ತಿಳಿದು ಸಂತಸಗೊಂಡ ವನಜ ತನ್ನ ಪ್ರಾರ್ಥನೆ ದೇವರಿಗೆ ತಲುಪಿದ್ದು ಕಂಡು ಮತ್ತೊಮ್ಮೆ ಮನದಲ್ಲೇ ದೇವರಿಗೆ ವಂದಿಸಿದಳು.
ಇದುವರೆಗೆ ಫಲಿಸಿದ ಪ್ರಾರ್ಥನೆ ಕುಶಾಲನಗರದ ದಿನಮಣಿ ಹೇಮರಾಜ್ ಅವರಿಂದ ಸಣ್ಣ ಕಥೆ ಕೇಳಿದಿರಿ.